ನಮಸ್ತೆ ಮೇಡಮ್. ನಮ್ಮ ಅಪ್ಪ ಶಿವನಂಕರಯ್ಯ ಅಂತ. ಅವ್ರಿಗೆ ಪೈಲ್ಸ್ ಸ್ಟಾರ್ಟ್ ಆಗಿತ್ತು ಫಸ್ಟು. ಆಮೇಲೆ ಪೈಲ್ಸ್ ಅಂತ ಅವರು ಕಂಡುಕೊಳ್ಳ. ಆಮೇಲೆ ಈ ಥರ ಹೊಟ್ಟೆ ನೋವು ಐತೆ ಅಂತ ಹೋಗಿ ಆದ್ಮೇಲೆ ಬ್ಲಡ್ ಟೆಸ್ಟ್ ಮಾಡೋದಕ್ಕೆ ಈ ಥರ ಕ್ಯಾನ್ಸರ್ ಇದೆ ಅಂತ ಹೇಳಿದ್ರು. ನಮ್ಗೆ ಭಯ ಆಯಿತು, ಏನಕ್ಕೆ ಈ ಥರ ಆಯ್ತಲ್ಲ, ಇದಕ್ಕೆ ಕ್ಯಾನ್ಸರ್ ಅಂತ ಅಂದ್ಬಿಟ್ಟು ಎರಡು ಹಾಸ್ಪಿಟಲ್ ಚೆಕ್ ಮಾಡೋ ಬ್ಲಡ್ ರಿಪೋರ್ಟಲ್ಲಿ ಎರಡರಲ್ಲಿ ಕ್ಯಾನ್ಸರ್ ಅದೇ ಅಂತ ಟ್ರೀಟ್ಮೆಂಟ್ ಕೊಟ್ಟ ಒಂದು ವರ್ಷ. ಅವರು ಮೂಳೆಗೆಲ್ಲ ಸ್ಪ್ರೆಡ್ ಆಯ್ತದೆ, ಇಂಪ್ರೂವ್ಮೆಂಟ್ ಆಗಿಲ್ಲ, ಕೀಮೋ ಕೊಡ್ಸು ಇಂಪ್ರೂವ್ಮೆಂಟ್ ಆಗಿಲ್ಲ ಅಂದ್ರೆ ಏನಕ್ಕೆ ಬೇಡ ಅಂದ್ಬಿಟ್ಟು ನಾನು ಊರಿಗೆ ಕರ್ಕೊಂಡು ಹೋಗ್ಬಿಟ್ಟೆ. ನನಗೆ ಗೂಗಲ್ ಸರ್ಚ್ ಮಾಡಿದೆ. ಗೂಗಲ್ ಸರ್ಚ್ ಮಾಡೋದಕ್ಕೆ ಈ ಥರ ಪುನರ್ಜನ್ಮ ಹಾಸ್ಪಿಟಲ್ ಅಂತ ಬಂತು. ಸೊ ಅಲ್ಲೂ ಒಂದ್ಸಲ ತೋರ್ಸೋಣ, ಆಯುರ್ವೇದ ನೋಡೋಣ ಅಂತ ಟ್ರೈ ಮಾಡಿ ಗೂಗಲ್ ಸರ್ಚ್ ಮಾಡಿ ಕರ್ಕೊಂಡು ಬಂದ. ಕರ್ಕೊಂಡ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಇಲ್ಲಿ ಬಂದ್ಮೇಲೆ ಪರವಾಗಿಲ್ಲ, ಊಟ ತಿನ್ಕೋತಾರೆ, ಆಕ್ಟಿವ್ ಅವರೆ, ಏನು ತೊಂದರೆ ಇಲ್ಲ. ಪೈಲ್ಸ್ ಅಂತ ಬಂದಿದ್ದು, ಅವು ಬಾತ್ರೂಮ್ ಟಾಯ್ಲೆಟ್ ಹೋದಾಗ ಗೆಡ್ಡೆ ಗೆಡ್ಡೆ ಬೀಳ್ತು. ಅವಾಗ ನಮ್ಗೆ ಭಯ ಬಂದು ನಾವು ತಗೊಂಡೋಗಿ ತೋರಿಸಿದ್ದು. ಇಲ್ಲಿ ಸ್ಟೆಂಟ್ ಮಾಡಿದ್ರು ಲೆನ್ಸು, ಅವ ನಮ್ಮ ಅಕ್ಕವ್ರ ಯಜಮಾನ್ರೆ ತೋರಿಸಿದ್ರು. ಅವರೇ ಆರು ತಿಂಗಳು ಮಡ್ಕೊಂಡು ಮಾಡ್ತಾಯಿದ್ರು. ಕೀಮೋ ಕೊಟ್ಟಾಗ ವಾಮಿಟ್ ಆಗ್ತೈತೆ ಒಂದು ವಾರ, ಆ, ಊಟ ಸರಿಯಾಗಿ ತಗೊಂತಲ್ಲ. ಆಮೇಲೆ ಇದೇ ಥರ ಫೇಸ್ಬುಕ್ ಎಲ್ಲ ಪುನರ್ಜನ್ಮ ಹಾಸ್ಪಿಟ್ಲ್ದು ಗೂಗಲ್ ಸರ್ಚ್ ಮಾಡಿದೆ, ಒಂದು ಹಾಸ್ಪಿಟಲ್ ಬಂದು ಕ್ಯಾನ್ಸರ್ ಏನೇನು ಫೆಸಿಲಿಟಿ ಇದೆ ಅಲ್ಲಿ ಆಯುರ್ವೇದ ಅಂತ ನಮಗೆ ಪುನರ್ಜನ್ಮ ಅಂತ ಹೇಳಿದ್ರು. ಸರ್ ಅದು ಒಂದು ಆಸೆ ನೋಡೋಣ, ಇಂಗ್ಲೀಷ್ ಮೀಡಿಯಂ ಮಾಡ್ಸೋಣ, ಪುನರ್ಜನ್ಮದಲ್ಲಿ ಆಯುರ್ವೇದ ಮಾಡ್ಸೋಣ. ಬಂದ್ಮೇಲೆ ಮಾತ್ರೆ ತಗೊಂಡ್ಮೇಲೆ ಸ್ವಲ್ಪ ಆಕ್ಟಿವ್ ಅವರೇ, ಚೆನ್ನಾಗಿ ತಿನ್ಕೋತಾರೆ, ವಾಮಿಟ್ ಇಲ್ಲ, ಚೆನ್ನಾಗಿ ಖುಷಿ ಅವರೇ, ಏನು ತೊಂದರೆ ಇಲ್ಲ. ನಾನು ಕೈಲಿ ಸಿಗ್ತಲ್ಲ ನಮ್ಮ ಅಪ್ಪ ಅನ್ಕೊಂಡಿದ್ದೆ. ಈ ಪುನರ್ಜನ್ಮ ಹಾಸ್ಪಿಟಲ್ ಬಂದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅನಿಸ್ತಾ ಇದೆ ನನಗೆ. ಈ ಫಸ್ಟ್ ಸ್ಟೇಜ್ ಆಯ್ತು, ಸೆಕೆಂಡ್ ಸ್ಟೇಜ್ ಮಾತ್ರೆ ತಗೊಂಡಿದ್ವಿ, ನೋಡೋಣ ಹಂಗೆ ಕೀಮೋ ಕೊಟ್ಕೊಂಡು ಬರ್ತಾರೆ ನಾನು.